ಹೇಗೆ ಅಂತ ಹೇಳಿದ್ರೆ, ಒಂದು ಯುದ್ಧದಲ್ಲಿ ಸಿಟ್ಟು ಮಾಡಿಕೊಂಡು ಒಬ್ಬ ತಲೆ ಕತ್ತರಿಸ್ಕೊಂಡಿರ್ತಾನೆ. ಆ ತಲೆ ಏನ್ ಮಾಡುತ್ತೆ, ಎದುರಾಳಿ ಕತ್ತರಿಸಿದ ವ್ಯಕ್ತಿಯನ್ನ ನೋಡುತ್ತೆ. ಇಲ್ಲಿ ಪ್ರತ್ಯೇ ಅಲ್ಲೆಲ್ಲೋ ಇದೆ ರುಂಡ, ಆ ರುಂಡ ವ್ಯಕ್ತಿಯನ್ನ ನೋಡುತ್ತೆ, ಅದಕ್ಕೆ ಕನೆಕ್ಟ್ ಆಗಿರಲ್ಲ, ಮುಂಡ ಅಲ್ಲೆಲ್ಲೋ ಇರುತ್ತೆ. ಆ ರುಂಡ ಯಾವ ದಿಕ್ಕಿಗೆ ನೋಡುತ್ತೋ ಮುಂಡ ಆ ದಿಕ್ಕಿಗೆ ನಡ್ಕೊಂಡು ಹೋಗಿ ಅವನನ್ನು ಕೊಲ್ತಾ ಇತ್ತಂತೆ. ಏನು ದ್ವೇಷ ಅದು, ಏನು ದ್ವೇಷ! ಇದು ಅಸಂಭಾವಿತ ಏನು ಅಲ್ಲ, ಇದು ಬೇಕಾಷ್ಟು ಕಡೆ ಪ್ರೂವ್ ಆಗಿದೆ. ಈ ಒಂದು ಲಾರಿ ಹೋಗ್ತಾ ಇತ್ತು, ಅದಕ್ಕೆ ಆಸ್ಬೆಸ್ಟಾಸ್ ಶೀಟ್ ಅನ್ನ ಕಟ್ಟಿದ್ರು, ಸರಿಯಾಗಿ ಕಟ್ಟಿರ್ಲಿಲ್ಲ. ಅದು ಲಾರಿಯ ವೇಗ ಜಾಸ್ತಿ ಆಯಿತು, ಅದು ವೇಗವಾಗಿ ಬಂದು ಹಿಂದ್ಗಡೆ ಬರ್ತಾ ಇದ್ದ, ನಾರ್ಮಲಿ ಅದೇ ರೂಟಲ್ಲಿ ಬರ್ತಾ ಇದ್ದ ಅವನು, ಹಿಂದ್ಗಡೆ ಬರ್ತಾ ಇದ್ದ ಸ್ಕೂಟರ್ ಸವಾರನ ರುಂಡವನ್ನ ಕತ್ತರಿಸಿ ತಲೆ ಕೆಳಗಡೆ ಬಿತ್ತದು. ಗಾಡಿ ಸ್ವಲ್ಪ ದೂರದ ತನಕ ಎಲ್ಲಿ ಬ್ರೇಕ್ ಹಾಕ್ಬೇಕೋ ಅಲ್ಲಿ, ಎಲ್ಲಿ ಹಂಸನ್ನ ಎಗರಿಸ್ಬೇಕೋ ಅಲ್ಲಿ ಹಾಗೆ ಮಾಡ್ಕೊಂಡು ಬರ್ತಾ ಇತ್ತು. ಅದರಿಂದಾಗಿ ವಿಶ್ಲಿಷ್ಟೋಪಾಧಿ ಅಂತ ಹೇಳ್ತಾರೆ. ರುಂಡ ಮುಂಡಗಳು ಅಥವಾ ಅವಯವಗಳು ಬೇರೆ ಆಯ್ತು ಅಂತಂದ ಮಾತ್ರಕ್ಕೆ ಒಂದು ಸ್ವಲ್ಪ ಹೊತ್ತು ಅದು ಅಭಿಮಾನ ಇರುತ್ತೆ. ಅದರಿಂದಾಗಿ ನೀವು ಎಲ್ಲವನ್ನ ನೀವು ರಿಪೋರ್ಟ್ ಅಲ್ಲಿ ನೋಡಿದ್ರೆ ಕೈ ಕತ್ತರಿಸಿದ್ರೆ ಅದು ಬಿದ್ದು ಒದ್ದಾಡ್ತಾ ಇರುತ್ತಂತೆ. ಇವನಿಗೆ ಏನಾರ ಏಟಾದ್ರೆ ಕೈ ಒದ್ದಾಡ್ತಾ ಇರುತ್ತೆ. ಅದರ ವಿರಾಟ್ ರೂಪ ಮಹಾಭಾರತದ ಯುದ್ಧದಲ್ಲಿ ಕಂಡದ್ದು.